ನೋಡಿ ಸ್ನೇಹಿತರೆ, ಇದು ಸೀರೆ ಬಂದು ಸ್ವಲ್ಪ ಆವಾಗ ತೋರಿಸಿದ್ನೆಲ್ಲ ಪಟ್ಟು ಸಿಲ್ಕ್ಕಿಂತ ಕ್ವಾಲಿಟಿನೇ ಜಾಸ್ತಿ ಇದೆ ಅಂತ ಹೇಳಿ ಸ್ನೇಹಿತರೆ. ಇಲ್ಲಿ ನೋಡಿ, ಇದು ಬಂದು ನಮಗೆ ಸೆರಗು ಮತ್ತು ಪಲ್ಲು ಬಂದಿದೆ. ಸೀರೆ ಎಲ್ಲ ಫುಲ್ ಈ ಥರ ಬುಟ್ಟ ಬರುತ್ತೆ. ಹಾಗೆ ನಿಮಗೆ ಬ್ಲೌಸ್ ನೋಡಿ, ನಮ್ಮದು ಚಿಪ್ಸ್ ಸೌಂಡ್ ಕೇಳ್ತಿರ್ಬೇಕಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿದಾವು. ಈಗ ಇದನ್ನು ಮಾಡ್ತೇನೆ, ಕೊಟ್ಟು ಕಳಿಸ್ತೇನೆ ಇದು. Hi, welcome back to YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ, ಈಗ ಬೆಳಗ್ಗೆ ಕಾಣ್ತಿರ್ಬೋದು ನೋಡಿ, ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ನಾನು ಆಲ್ರೆಡಿ. ಈಗ ಬೆಳಗ್ಗೆ ಎದ್ದ ತಕ್ಷಣ ಬೇಗನೆ ಸ್ಟಿಚಿಂಗ್ ಕೂತ್ಕೊಂಡೆ ಇವತ್ತು. ಯಾಕೆ ಅಂದರೆ ಶ್ರೇಯಾ ಕೂಡ ಮನೆಯಲ್ಲಿದ್ದಾಳಲ್ಲ, ಅವಳು ಸ್ವಲ್ಪ ಅದು ಇದು ಕೆಲಸ ಮಾಡ್ತಾಳೆ ಅಂಥೇಳಿ ಬೇಗನೆ ಸ್ಟಿಚಿಂಗ್ ಕೂತ್ಕೊಂಡಿದ್ದೇನೆ. ಎಷ್ಟು ಒಂದು ವಾರ ಆಯಿತಾ 2 ವಾರ ಆಯಿತಾ ಗೊತ್ತಿಲ್ಲ. ನನ್ನದೇ ಬ್ಲ್ಯಾಕ್ ಬ್ಲೌಸ್ ಕಟ್ ಮಾಡಿ ಇಟ್ಟಿದ್ನಲ್ಲ, ಇದ್ರದ್ದೊಂದು ಕತೆ ಹೇಳಿದ್ದು ನೋಡಿ ಅವತ್ತು ನಮ್ಮ ಅತ್ತೆದು. ಹಾಗೆ ಇವತ್ತು ಸಾರಿ, ಹಾಗಾಗಿ ಈಗ ಇದೊಂದು ಬ್ಲೌಸ್ ಆದರೂ ಸ್ಟಿಚ್ ಮಾಡ್ಕೋಬೇಕು ಅಂತೇಳಿ ಸೀರೆಗೆ ಬಂದೇ 14 15 ವರ್ಷ 16 ವರ್ಷ ಆಗ್ತಾ ಬಂತು ಸೀರೆಗೆ. ನನ್ನ ಧನುಷ ಈಗ 10th, ಅವ್ನು ಪ್ರೆಗ್ನೆಂಟ್ ಇರುವಾಗ ಸೀರೆ ಕೊಟ್ಟಿದ್ದರು. ಆ ಸೀರೆಗೆ ಇದು ಬ್ಲ್ಯಾಕ್ ಬ್ಲೌಸ್ ಅವಾಗಿಂದ ಹೊಲಿಸ್ಕೋಬೇಕಿತ್ತು. ಯಾಕಂದರೆ ನಮ್ಮ ಮನೆಯಲ್ಲಿ ಹಾಕ್ಕೊಳ್ಳಿಕ್ಕೆ ಅಲಾವ್ ಇರಲಿಲ್ಲ. ಅಂದರೆ ನನಗೆ ಮಾತ್ರ ಅಲಾವ್ ಕೊಟ್ಟಿರಲಿಲ್ಲ ನಮ್ಮ ಅತ್ತೆ ಬಂದು. ಎಲ್ರಿಗೂ ಹಾಕ್ಲಿಕ್ಕೆ ಬಿಡ್ತಿರ್ಲಿಲ್ಲ ಅವಾಗ. ಈಗ ಅವರೆಲ್ಲರೂ ಹಾಕ್ತಾಯಿದ್ದಾರೆ, ನಾನು ಇಷ್ಟವರೆಗೆ ಹಾಕಿದ್ದಿಲ್ಲ 20 ವರ್ಷ ಆದರೂ. ಫಸ್ಟ್ ಬ್ಲ್ಯಾಕ್ ಬ್ಲೌಸ್ ಹೊಲ್ಕೊತಾ ಇದ್ದೀನಿ. ಬನ್ನಿ, ಇದು ಬ್ಲ್ಯಾಕ್ ಬ್ಲೌಸ್ ಹೊಲಿದು ಇಲ್ಲೊಂದು ಸ್ವಲ್ಪ ಬಟ್ಟೆಗಳದಾವು, ಇಟ್ಟಿದ್ದೇನೆ ಬಟ್ಟೆಗಳನ್ನ. ಇವತ್ತು ರೆಸಿಪಿ ಮಾಡಲಿಕ್ಕಾಗುತ್ತಾ ಇಲ್ವಾ ಗೊತ್ತಿಲ್ಲ ಸ್ನೇಹಿತರೆ. ಅದಕ್ಕಾಗಿ ಈಗ ಇದನ್ನು ಹೊಲಿತೇನೆ. ಬೆಳಗ್ಗೆ ತಿಂಡಿ ಏನು ಮಾಡಿಲ್ಲ, ಚಪಾತಿ ಅದಿದ್ದು ಬಿಟ್ಟಿದ್ದೇನೆ. ನಮ್ಮ ಮೇಡಮ್ ಅವ್ರು ನೋಡಿ ಬಟ್ಟೆ ತೊಳ್ಕೊಂಬಂದರು, ಕೋಪ ಬಂದಿದೆ, ಬಟ್ಟೆ ತೊಳ್ಕೊಂಬಂದರು. ಇನ್ನು ನಾನು ಬಟ್ಟೆ ತೊಳಿಲಿಕ್ಕೆ ಹೋಗ್ಬೇಕು ಅಲ್ಲ ಶ್ರೇಯಾ? ಶ್ರೇಯಾ ಬಟ್ಟೆ ತೊಳಿಲಿಕ್ಕೆ ಹೋಗ್ಬೇಕಲ್ಲ? ನಾನು ಬಟ್ಟೆ ತೊಳಿಲಿಕ್ಕೆ ಹೋಗ್ಬೇಕು. ಯಜಮಾನ್ರ ಬಟ್ಟೆ ಉಂಟು, ಬಟ್ಟೆ ತೊಳಿಲಿಕ್ಕೆ ನಾನು ಹೋಗ್ತೇನೆ. ಈಗ ಅವಳು ತೊಳ್ಕೊಂಬಂದ್ಲು, ಇನ್ನು ನಾನು ತೊಳೆದು ಬಟ್ಟೆ ತೊಳೆದು ಸ್ವಲ್ಪ ಪಾತ್ರೆ ಇದಾವೆ ತೊಳೆದ್ಬಿಟ್ಟು ಬರ್ತೀನಿ. ಆಲ್ರೆಡಿ ಟೈಮ್ ತುಂಬ ಆಗಿದೆ ಈಗ. ಆಯಿತು ಸ್ನೇಹಿತರೆ, ನಿಮಗೆ ಮತ್ತೆ ಸಿಗ್ತೇನೆ. ಸ್ನೇಹಿತರೆ, ಇವತ್ತು ಬೆಳಗ್ಗೆಯಿಂದ ಬ್ಲೌಸ್ ಇಷ್ಟೇ ಹೊಲಿದೆ ನಾನು. ಯಾಕೆ ಅಂದರೆ ಇನ್ನು ಕೈ ಹಾಕಿ ಅಂಟಿಸ್ಬೇಕು, <laughs> ಅಂಟಿಸ್ಬೇಕಾ ಹೊಲಿಬೇಕಷ್ಟೇ, ಸಾರಿ ಅಂಟಿಸ್ ಶ್ರೇಯ ನಗ್ತಾ ಇದ್ದಾಳೆ ಸ್ನೇಹಿತರೆ, ಸಾರಿ. ನೋಡಿ, ಕೈ ಒಂದು ಹಾಕಿದರೆ <laughs> ಹೊಲಿದ್ರೆ ಆಯಿತು. ಯಾಕೆ ಅಂದರೆ ಯಜಮಾನ್ರು ಮಧ್ಯಾಹ್ನ ಸುಸ್ತಾಗಿ ಬರ್ತಾರಲ್ಲ, ಮಲಗ್ತಾರೆ ಅವರು. ಅದಕ್ಕಾಗಿ ಅವಾಗ ಹೊಲಿಲಿಕ್ಕೆ ಆಗಲ್ಲ. ಈಗ ಸ್ವಲ್ಪ ಕೆಲಸ ಇದೆ, ಬಿಟ್ಟು ಹೋಗ್ತಾ ಇದ್ದೀನಿ ನೋಡಿ. ಕೈ ಒಂದು ಅಂಟಿಸಿದ್ರೆ ಆಯಿತು, ಬ್ಲೌಸ್ ನಾಳೆ ರೆಡಿ ಆಗುತ್ತೆ, ಇವತ್ತೇನು ರೆಡಿ ಆಗಲ್ಲ. ಅದಕ್ಕಾಗಿ ಎತ್ತಿಡ್ತಾ ಇದ್ದೀವಿ ಮಿಷನ್ ಎಲ್ಲ ನೋಡಿ, ಎತ್ತಿ ಇಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ನಮ್ಮ ಮನೆಯಲ್ಲಿ ಇವತ್ತು ಕರೆಂಟ್ ಇಲ್ಲ. ಕರೆಂಟ್ ಇಲ್ಲದಕ್ಕೋಸ್ಕರ ನಮ್ಮ ಮೇಡಮ್ ಅವರು, ಎಷ್ಟಿದೆ ನಿನ್ನ ಮೊಬೈಲ್ ಚಾರ್ಜ್?
99.
ತೋರಿಸ್ತೀನಿ ನೋಡಿ ಅವಳ ಮೊಬೈಲ್ ಚಾರ್ಜ್. ಎಲ್ಲಿದೆ ನಿನ್ನ ಫೋನ್? ಇಲ್ಲಿದೆ. ಇವತ್ತು ಯಾಕೆ ಅಂದರೆ ನೆಟ್ ಇಲ್ಲ, ಕರೆಂಟ್ ಹೋದರೆ ನೆಟ್ ಹೋಗುತ್ತೆ ನೋಡಿ. ಹೌದು, 99 ಇದೆ ನೋಡಿ ಅವಳ ಚಾರ್ಜರ್ ಮೊಬೈಲು. 4 ಮುಖ 1 5 ಗಂಟೆ ಆಗ್ತಾ ಬಂದಿದೆ ಟೈಮ್. ನಂದ್ರಲ್ಲಿರೋದೀಗ 20% ಚಾರ್ಜರ್ ಇದೆ. <laughs> ನಂದು ಫೋನ ಬಳಸಬೇಕಾಗತ್ತೆ, ಯೂಸ್ ಮಾಡಬೇಕಾಗತ್ತೆ ನಾನು ತುಂಬ ಸ್ನೇಹಿತರೆ. ಹಾಗಾಗಿ ಇವತ್ತು ಬೆಳಗ್ಗೆಯಿಂದ ಸೀರೆ ಕಲೆಕ್ಷನ್ ಕೂಡ ತುಂಬ ಬಂದಿದೆ. ಅದರೊಟ್ಟಿಗೆ ಇದನ್ನು ಮಾಡ್ತಾಯಿದ್ದೆ, ಹೊಲಿಲಿಕ್ಕೂ ಸ್ವಲ್ಪ ಇದು ಆಯಿತು. ಈಗ ಯಾಕೆ ಗೊತ್ತಾ, ಹೊಂಟಿ ಹೊರಗಡೆ ತಗೋತೇನೆ ಕತ್ತಿ, ಹೀಗೆ ಕತ್ತಿಗಳನ್ನು ತಗೋತೇನೆ. ಎರಡು ಕತ್ತಿ ತೊಗೊಂಡು ರೈಟ್ ಹೇಳ್ಬೇಕು ನೋಡಿ. ಯಾಕಂದರೆ ಯಜಮಾನ್ರ ಕಡೆಯಿಂದ ಸಿಕ್ಕಾಪಟ್ಟೆ ಬೈಸ್ಕೊಳ್ಳೋದಾಗ್ತಾ ಉಂಟು, ನೀವು ಮನೆಯಲ್ಲಿರ್ತೀರಿ, ಏನು ಕೆಲಸ ಮಾಡ್ತೀರಿ ಅಂಥೇಳಿ. ಅದಕ್ಕಾಗಿ ಸ್ವಲ್ಪ ಹುಲ್ಲು ತೆಗೆದ್ರೆ ಆಯ್ತು ಅಂಥೇಳಿ ಬಂದಿದ್ದೇನೆ ಸ್ನೇಹಿತರೆ. ಏನು ಯಾವ ತೆಗಿತೀನಿ ಅಂತ ಗೊತ್ತಿಲ್ಲ, ಬ್ಯಾಟ್ರಿ ಲೋ ಆಗಾಕಾಯ್ತು. ಇದನ್ನು ತೆಗಿಯೋದಾದರೆ ಮೈ ಸಿಕ್ಕಾಪಟ್ಟೆ ತುರಿಸುತ್ತೆ, ನನಗೆ ಕಷ್ಟ ಆಗುತ್ತೆ. ಅದಕ್ಕೆ ಇದೆಲ್ಲ ಏನಿದೆಯಲ್ಲ, ಇದು ಆ ಕಡೆದು ಈ ಕಡೆದೆಲ್ಲ ತೆಗಿಬೇಕಂಥೇಳಿ ಅದಕ್ಕೆ ಬಂದಿದ್ದೀನಿ. ಯಾವತ್ತು ತೆಗಿತೇನೋ ಗೊತ್ತಿಲ್ಲ. ಅದಕ್ಕೆ ಶ್ರೇಯಾಮಣಿಗೆ ಸ್ವಲ್ಪ ಬಾ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಹಾಗಾಗಿ ಈಗ ಇದಷ್ಟು ಈಗ ಎಷ್ಟಾಗುತ್ತೆ ಅಷ್ಟು ತೆಗಿತೇನೆ. ಮತ್ತೆ ಸಾಯಂಕಾಲ ನನಗೆ ಸ್ವಲ್ಪ ಕೆಲಸ ಇದೆ. 7ರಿಂದ 8 ಗಂಟೆ ತನಕ ನನ್ನ ಕೆಲಸ ಇರುತ್ತೆ. ಆ ಟೈಮಲ್ಲಿ ಅಡುಗೆ ಅದು ಇದು ಅಂಥೇಳಿ ಸ್ವಲ್ಪ ಇದನ್ನು ಕ್ಲೀನ್ ಮಾಡಬೇಕಾಗಿದೆ ಸ್ನೇಹಿತರೆ. ತುಂಬಾ ಇದು ಈಗ ಏನಾಗಿಬಿಟ್ಟಿದೆ ನನಗೆ ಡಸ್ಟ್ ಅಲರ್ಜಿ ಇರೋದ್ರಿಂದ ಇದನ್ನು ಹಿಡಿದ್ರೆ ಈಗ ಮತ್ತೆ ನಾನು 4-5 ವಾರ ಅಂದರೆ ತಿಂಗಳ ಹತ್ರ ಹತ್ರನೇ ಹುಷಾರು ತಪ್ಪುತ್ತೆ ನನಗೆ. ಅದಕ್ಕಾಗಿ ಬಿಟ್ಟದ್ದು. ವರ್ಷ ಈ ಥರ ಬಿಡಲ್ಲ ನಾನು. ಲಾಗ್ ಕಂಟಿನ್ಯೂ ನೋಡೋರಿಗೆ ಗೊತ್ತಾಗುತ್ತೆ. ಗುಲಾಬಿನ ಗಿಡಗಳು ಎಷ್ಟು ಚೆನ್ನಾಗಿ ಇರ್ತವೆ ಹೊರಗಡೆ, ಹುಲ್ಲಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾವೆ. ಅದೇ ಬೇಜಾರಾಗ್ತಾ ಉಂಟು ನನಗೆ. ಮತ್ತು ಇನ್ನೊಂದು ಏನು ಗೊತ್ತಾ, ನಿಮಗೆ ತೋರಿಸ್ಬೇಕು. ಬೇಸಿಗೆ ಬತ್ತಲ್ಲ ಸ್ನೇಹಿತರೆ, ನಾವು ಪಕ್ಷಿಗಳಿಗೆ ನಾಯಿ ಬೆಕ್ಕು ಏನೇ ಬಂದರೂ ಇದರಲ್ಲಿ ನೀರು ಕುಡ್ದು ಹೋಗ್ತಿದ್ವು. ಅಂದರೆ ಇದು ಬಕೆಟ್ಗಳನ್ನು ತುಂಬ ಮಾಡ್ತೇವೆ ನಾವು ಈ ಥರದ್ದು. ಮನೆ ಸುತ್ತು ಆಯಿತು, ಟೆರೇಸ್ ಮೇಲೆ ಆಯ್ತು, ನವಿಲ್ಗೆ ಎಲ್ಲ ಬೇಕಂತೇಳಿ. ಇದರಲ್ಲಿ ಪಕ್ಷಿಗಳಿಗೆ ಸ್ವಲ್ಪ ಬಿಸಿಲು ಇರುತ್ತೆ ಬೇಸಿಗೆ ಟೈಮಲ್ಲಿ, ಆಟ ಆಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಮ್ಮ ಮನೆಯವ್ರು ಬನ್ನಿ ಏನು ಐಡಿಯಾ ಮಾಡಿದ್ದಾರೆ ಗೊತ್ತಾ ಸ್ನೇಹಿತರೆ, ಪಕ್ಷಿಗಳಂದರೆ ನಮ್ಮ ಮನೆಯವ್ರಿಗೆ ಜೀವ.
ಅದಕ್ಕಾಗಿ ನಿನ್ನೆ ಇದನ್ನು ತಂದಿಟ್ಟಿದ್ದಾರೆ ನೋಡಿ ಇಲ್ಲಿ. ಇದನ್ನೀಗ ತೊಳೆದು ತುಂಬಿಸಿ ಇಡ್ತೇವೆ. ಪಕ್ಷಿಗಳಿಗೆ ಆಯಿತು, ಮತ್ತು ದನಗಳು ಬರ್ತಾವೆ ಇಲ್ಲಿ ಸ್ವಲ್ಪ ಹುಲ್ಲೆಲ್ಲ ಇದನ್ನು ಮಾಡಲಿಕ್ಕೆ, ಅದಕ್ಕಾಯಿತು. ಮತ್ತು ಪ್ರಾಣಿ ಪಕ್ಷಿ ನಾಯಿ ಬಂದರೆ ಏನು ಬಂದರೆ ಕುಡಿಲಿಕ್ಕೆ ಒಳ್ಳೆಯದಾಗುತ್ತಲ್ಲ, ಅಂದರೆ ಸ್ವಲ್ಪ ದೊಡ್ಡದಾಗುತ್ತೆ ಇದು. ಅದಕ್ಕೋಸ್ಕರ ಸ್ನೇಹಿತರೆ, ಈ ಥರ ಮಾಡಿದ ಸರಿನಾ ತಪ್ಪಾ ನೀವೇ ಹೇಳಿ. ನಮ್ಮ ಮನೆಯವ್ರು ನಿನ್ನೆ ನಮ್ಮ ಅಮ್ಮಾರ ಮನೇಲಿತ್ತಂತೆ ತಂದಿದ್ದಾರೆ, ರಿಕ್ಷಾ ಮಾಡ್ಕೊಂಡು ತೊಗೊಂಬಂದಿದ್ದಾರೆ. ಇಷ್ಟೇ ತರಲಿಕ್ಕೆ 400 ರುಪೀಸ್ ತೊಗೊಂಡಿದ್ದಾರೆ ಅಲ್ಲಿಂದ ಬರಬೇಕಾದ್ರೆ ನಮ್ಮ ಮನೆಗೆ. ಪರವಾಗಿಲ್ಲ, ಯಾಕೆಂದರೆ ಇನ್ನು ಬೇಸಿಗೆ ಬಂತು, ಮನುಷ್ಯರ ಎಷ್ಟು ನಾವು ನೀರಿಗೋಸ್ಕರ. ಒಂದಿಷ್ಟು ಹಾಗಲಕಾಯಿ ತುಂಬಾ ಚೆನ್ನಾಗಿದೆ ಹಾಗಲಕಾಯಿ, ಎಳೆ ಹಾಗಲಕಾಯಿ ನೋಡಿ. ತಂದು 10ರಿಂದ ಇವತ್ತು ಯಾವ 9-10 ದಿನನೇ ಆಯಿತು ಸಂತೆಯಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ ಹಾಗಲಕಾಯಿ. ಒಂದಿಷ್ಟು ಇಲ್ಲಿ ಕಟ್ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ಚಿಪ್ಸ್ ಮಾಡ್ತೇನೆ, ಸುಮ್ಮನೆ ಹಾಳಾಕೋ ಸ್ನೇಹಿತರೆ. ಚಿಪ್ಸ್ ಮಾಡಿಟ್ರೆ ಇಟ್ಕೊಂಡು ತಿನ್ಬೋದು ಅನ್ನದೊಟ್ಟಿಗೆ ಸೈಡ್ ಡಿಶ್ಶಾಗಿ. ಅದಕ್ಕಾಗಿ ತುಂಬ ಚೆನ್ನಾಗಿರುತ್ತೆ. ಇದರದ್ದು ರೆಸಿಪಿ ನೀಟಾಗಿ ಬರಲ್ಲ, ಹಾಕಿದ್ದೀನಿ ಆಲ್ರೆಡಿ. ಈಗ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ ಇದೇ ವಿಡಿಯೋದಲ್ಲಿ. ಈಗ ಹಾಗೆ ಮಾಡಿ ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತೇನೆ ನಿಮಗೆ. ಇದನ್ನೆಲ್ಲ ಈ ಥರ ಈಗ ಒಳಗಡೆದು ಈ ಥರ ಬೀಜ ತೆಗೆದು, ತುಂಬ ಎಳೆ ಚೆನ್ನಾಗಿದಾವು, ಬೀಜ ತೆಗೆದು ಈ ಥರ ಉದ್ದವಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಇದೇ ಥರ ಇದೆಲ್ಲವನ್ನು ಕಟ್ ಮಾಡ್ತೀನಿ. ಒಂದಿಷ್ಟು ಕಾಯಿ ಹಾಗಲಕಾಯಿ ಆಗಿದೆ. ಈ ಹಾಗಲಕಾಯಿ ಎಲ್ಲ ನಾನೀಗ ಏನು ಮಾಡ್ತೀನಿ ಅಂದರೆ, ಇಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ತೊಗೊಂಡಿದ್ದೀನಿ ನೋಡಿ. ಅದಕ್ಕೆ ನೀರು ಒಂದು ಸ್ವಲ್ಪ ತೆಗಿತೇನೆ, ಯಾಕೆ ಅಂದರೆ ನೀರು ಜಾಸ್ತಿ ಆದರೆ ಎಲ್ಲ ಈದಾಗುತ್ತೆ, ಹೊರಗೆ ಬರುತ್ತೆ. ನೀರು ಜಾಸ್ತಿ ಆದರೆ ಮತ್ತೆ ಬೇಕಾದ್ರೆ ಹಾಕ್ಕೊಳ್ಳಿಕ್ಕಾಗತ್ತೆ. ನಮಗೆ ಹಾಗಲಕಾಯಿ ಮುಳುಗುವಷ್ಟು ನೀರಿದ್ದರೆ ಸಾಕು. ಇಲ್ಲಿ ನೋಡಿ, ಒಂದು ದೊಡ್ಡ ಟೇಬಲ್ ಸ್ಪೂನಿಂದ 1-1.5 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೀನಿ. ಉಪ್ಪು ಹಾಕಿ ಇದನ್ನು ಕಲಿಸ್ಕೋಬೇಕಾಗತ್ತೆ, ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಉಪ್ಪು ಕರಗಬೇಕು ಒಂದು ಸ್ವಲ್ಪ. ಆವಾಗ ನೋಡಿ, ಈಗ ಉಪ್ಪು ಸ್ವಲ್ಪ ಕರಗಿದೆ. ಈ ಹಾಗಲಕಾಯಿ ಏನು ಕಟ್ ಮಾಡಿಟ್ಟಿದ್ವಿ ನೋಡಿ, ಆ ಹಾಗಲಕಾಯಿ ಎಲ್ಲವನ್ನು ನೀರಿಗೆ ಹಾಕಿಬಿಡ್ಬೇಕು ನೋಡಿ. ನೋಡಿ ಈ ಥರ ಇದು ನೀರು ಇನ್ನೊಂದು ಸ್ವಲ್ಪ ಹಾಕಿಬಿಡ್ತೀನಿ, ಯಾಕಂದರೆ ಕೈ ಹೋಗಬೇಕು. ಕೈ ಬೇಡ ಅನ್ನೋರು ನೀವು ಹಾಗೇನೂ ಮಾಡ್ಕೋಬೋದು, ಅಂದರೆ ಸ್ವಲ್ಪ ಕೈ ಹತ್ತತ್ತೆ. ಈಗ ನೋಡಿ, ಇದನ್ನೀಗ ಒಂದು 10ರಿಂದ 15 ನಿಮಿಷ ನೀರಲ್ಲಿ ಹೀಗೆ ಬಿಡ್ತೀನಿ ನಾನು. ಯಾಕೆ ಅಂದರೆ ಸ್ವಲ್ಪ ಕೈ ಹೋಗುತ್ತೆ ಅಂಥೇಳಿ ಈಗ 10ರಿಂದ 15 ನಿಮಿಷ ಬಿಟ್ಟ ಮೇಲೆ ತೋರಿಸ್ತೀನಿ ನೋಡಿ. ನೀರಿನಿಂದ ತೆಗೆದು ಎಲ್ಲ ಬಸ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಅದಕ್ಕೆ ಒಂದು, ನಾನು ತುಂಬ ಮಾಡ್ತಿರೋದ್ರಿಂದ ಒಂದು 4 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜನ ತರಿ ತರಿಯಾಗಿ ಕುಟ್ಕೊಂಡಿದ್ದೇನೆ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಆವಾಗಲೇ ಹಾಕಿಟ್ಟಿದ್ದೀವಿ, ನೋಡಿಕೊಂಡು ಹಾಕ್ಕೊಳ್ಳಿ. ಈಗಲೂ ಕೂಡ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಹಾಗೆ ರೆಸಿಪಿ ಅಂತಾದರೂ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ಇದಕ್ಕೆ ಚಿಲ್ಲಿ ಪೌಡರ್, ಒಂದು ಸ್ವಲ್ಪ ಖಾರಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ, ಎಷ್ಟು ಬೇಕಾಗುತ್ತೋ ನಿಮಗೆಷ್ಟೇ. ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಒಂದು 2ರಿಂದ 2.5 ಟೇಬಲ್ ಸ್ಪೂನ್. ಯಾಕಂದ್ರೆ ಅದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡೋದ್ರಿಂದ. ಗರಂ ಮಸಾಲೆ 1 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಗರಂ ಮಸಾಲೆ. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ನೋಡಿ, ಇಲ್ಲಿ 1ರಿಂದ 2 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀವು ಅರ್ಧ ಕೆ ಜಿದದು ಮಾಡೋದಾದರೆ 1 ಟೇಬಲ್ ಸ್ಪೂನ್ ಹಾಕ್ಕೊರಿ. ನಾನು ಇಲ್ಲಿ 1 ಕೆಜಿ ಮೇಲೆ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಹಾಗಾಗಿ ಇಲ್ಲಿ ಸ್ವಲ್ಪ ಕಡಲೆ ಹಿಟ್ಟು ನೋಡಿ, ಇಲ್ಲಿ ಸ್ವಲ್ಪ ಕಡಲೆ ಹಿಟ್ಟು ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟು ನೋಡಿ, ಕಾರ್ನ್ಫ್ಲವರ್ ಹಿಟ್ಟು ಇಲ್ಲ ಅನ್ನೋರು ಸ್ವಲ್ಪ ಮೈದಾ ಹಿಟ್ಟನ್ನು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಅಕ್ಕಿ ಹಿಟ್ಟು ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಇದೆಲ್ಲವನ್ನು ಈಗ ಚೆನ್ನಾಗಿ ನಾವು ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಈಗ ಮೊದಲಿಗೆ ಹಾಗೆ. ಆಮೇಲೆ ಬೇಕಾದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಲಿಕ್ಕೆ ಬರುತ್ತೆ. ಇದು ಎಲ್ಲ ಹೊಂದೋ ರೀತಿಯಿಂದ ನೋಡಿ ಮಿಕ್ಸ್ ಮಾಡ್ತೀನಿ. ನೋಡಿ, ಈಗ ಸ್ವಲ್ಪ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳಿಕ್ಕೆ ಹೋಗ್ಬೇಕು ಬೇಡಿ, ಯಾಕಂದರೆ ನಾವು ಮೊದಲಿಗೆ ಉಪ್ಪಲ್ಲೇ ಸ್ವಲ್ಪ ನೆನೆ ಇಟ್ಟಿರ್ತೀವಿ. ಹಾಗಾಗಿ ಇದನ್ನೆಲ್ಲ ಈಗ ಹದವಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ಈ ಥರ ಈಗ ರೆಡಿಯಾಗಿದೆ. ಹಿಟ್ಟು ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, 3 ಸಮ ಪ್ರಮಾಣದಲ್ಲಿ ಹಿಟ್ಟು ಹಾಕ್ಕೊಳ್ಳಿ. ಈಗ ಒಂದು 10ರಿಂದ 20 ನಿಮಿಷ ಇದನ್ನು ಪರ್ಮೆಂಟ್ ಆಗಲಿಕ್ಕೆ ಬಿಡ್ತೇನೆ ನಾನು. ಕೈಗೂ ಹಿಟ್ಟು ಜಾಸ್ತಿ ಹತ್ತಲ್ಲ ನೋಡಿ. ಒಂದು 10ರಿಂದ 20 ನಿಮಿಷ ಇದನ್ನ ಹಾಗೆ ಬಿಟ್ಬಿಡ್ತೇನೆ. ನೋಡಿ, ಇಲ್ಲಿ ಒಂದು 10ರಿಂದ 20 ನಿಮಿಷ ಪರ್ಮನೆಂಟ್ ಆಗಿದೆ. ಈಗ ಬಿಟ್ಟಿದ್ದೇನೆಲ್ಲ. ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಇಲ್ಲಿ ಒಂದೊಂದಾದರೂ ಬಿಟ್ಕೋಬೋದು ನೀವು, ಇಲ್ಲ ಅಂದರೆ ಒಟ್ಟಿಗೆ ಬಿಟ್ಟರೆ ಏನಾಗುತ್ತೆ, ಸ್ವಲ್ಪ ಅಂಟುತ್ತೆ. ಅದಕ್ಕಾಗಿ ಈ ಥರ ಒಂದೊಂದೇ ಬಿಟ್ಕೊಳ್ಳಿ. ಅದಕ್ಕೆ ಪೀಸ್ಗಳು ದೊಡ್ಡ ದೊಡ್ಡದಾಗಿ ಮಾಡ್ಕೊಳ್ಳಿ ಅಂತ ಹೇಳಿದ್ದು. ನೋಡಿ, ಈ ಥರ ಮಾಡಿಟ್ರೆ ಏನೂ ಇಲ್ಲಾಂದ್ರೆ ಆರಾಮಾಗಿ 2 ತಿಂಗಳವರೆಗೂ 1 ತಿಂಗಳಾದ್ರೂ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ನೋಡಿ, ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ತೀನಿ. ನೋಡಿ, ಇಲ್ಲಿ 2ರಿಂದ 3 ನಿಮಿಷ ಇದನ್ನು ಏನು ಮಾಡ್ಲಿಕ್ಕೆ ಹೋಗಬೇಡಿ, ಹಾಗೆ ಅದು ಫ್ರೈ ಆಗಲಿ. 3 ನಿಮಿಷ ಆದಮೇಲೆ ತೋರಿಸ್ತೇನೆ ನಿಮಗೆ. ಒಂದು 5-6 ನಿಮಿಷ ಆದಮೇಲೆ ಈ ಥರ ಆಗುತ್ತೆ. ನೋಡಿ, ಕುರ್ಕುರೆ ಎಷ್ಟು ಚೆನ್ನಾಗಿ ಬಂದವಲ್ಲ, ಕಲರ್ಫುಲ್ಲಾಗಿ. ಚಿಲ್ಲಿ ಪೌಡರ್ ಹಾಕಿರೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರ್ತವೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಸ್ನೇಹಿತರೆ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಈಗ ಇದನ್ನು ಎಲ್ಲಾದರೂ ಬಿಟ್ಟು ಹೊರಗಡೆ ಹೋಗ್ಲಿಕ್ಕೆ ಹೋಗಬೇಡಿ ಇಲ್ಲಿ ಫ್ರೈ ಮಾಡುವಾಗ, ಇಲ್ಲಾಂದರೆ ಕೆರಟು ಬಿಡ್ತಾವೆ, ತುಂಬಾ ಕೆರಟು ಬಿಡ್ತಾವೆ ಬೇಗ. ಅದಕ್ಕಾಗಿ ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ನೋಡಿ, ಈ ಥರ ಬನ್ನಿ, ಇದನ್ನು ನಾನು ತಗೊಂಬಿಡ್ತೇನೆ.
ಎಣ್ಣೆ ಎಲ್ಲ ಬಸ್ಕೊಂಡು ತಕ್ಕೋಬೇಕು. ಟಿಶ್ಯೂ ಪೇಪರ್ ನೋಡಿ, ಇಲ್ಲಿ ಟಿಶ್ಯೂ ಪೇಪರ್ ಹಾಕಿದ್ದೀನಿ ಒಂದು ಪ್ಲೇಟಿಗೆ. ಅದ್ರ ಮೇಲೆ ನಾನು ತಕ್ಕೋತೀನಿ. ಯಾಕೆ ಅಂದರೆ ಎಣ್ಣೆ ಇರುತ್ತೆ ಇದರೊಳಗಡೆ. ಟಿಶ್ಯೂ ಪೇಪರ್ ಮೇಲೆ ಹಾಕಿದರೆ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ ಅಂಥೇಳಿ ಅಷ್ಟೇ. ಮತ್ತು ನೀವು ಎಲ್ಲ ಒಟ್ಟಿಗೆ ಒಮ್ಮೆ ಹಾಕಿಬಿಟ್ರೆ ಏನಾಗುತ್ತೆ, ಅದು ಒಂದೇ ಇದು ಆಗಿಬಿಡುತ್ತೆ, ನಮಗೆ ಬಿಡಿ ಬಿಡಿಯಾಗಿ ಸಿಗಲ್ಲ. ನೋಡಿ ಎಷ್ಟು ಬಿಡಿ ಬಿಡಿಯಾಗಿ ನೋಡಿ, ಈ ಥರ ಈಗ ಕುರ್ಕುರೆಗಳು ರೆಡಿ ಆದವು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದ್ದಾವೆ. ಆರಿದ ಮೇಲೆ ಇನ್ನೂ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರ್ತವೆ ನೋಡಿ. ಎಲ್ಲಿ ಒಂದು ಅಂಟಿಲ್ಲ, ಅಷ್ಟು ಚೆನ್ನಾಗಿ ಬಂದಿದ್ದಾವೆ. ಈಗ ಎಲ್ಲವನ್ನು ಇನ್ನೂ ತುಂಬ ಉಂಟಲ್ಲ, ಇಷ್ಟಿದೆ ನೋಡಿ. ಇದೆಲ್ಲವನ್ನು ಈಗ ಫ್ರೈ ಮಾಡ್ಕೊಂಡ್ಬಿಡ್ತೇನೆ. ನೋಡಿ ನಮ್ಮದು ಚಿಪ್ಸ್ ಸೌಂಡ್ ಕೇಳ್ತಿರ್ಬೇಕಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿದ್ದಾವು. ಈಗ ಇದನ್ನು ಮಾಡ್ತೇನೆ, ಕೊಟ್ಟು ಕಳಿಸ್ತೇನೆ. ಇದು ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಇಟ್ಕೋಬೇಕು. ಸೌಂಡ್ ನೋಡಿ, ಕುರ್ಕುರೆ ಸೌಂಡ್. ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿರ್ತವೆ ಮಸ್ತಾಗಿ. ನಾವು ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ಎಣ್ಣೆಲಿ ಫ್ರೈ ಮಾಡಿರೋದ್ರಿಂದ ಸ್ವಲ್ಪ ಬೇಗನೆ ತಿಂದರೆ ಒಳ್ಳೆಯದು, ಚೆನ್ನಾಗಿರುತ್ತೆ. ಈ ಥರ ಈಗ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿ ಇಟ್ಕೊಂಡ್ಬಿಡ್ತೀನಿ. ನೋಡಿ, ಮತ್ತೆ ಸೀರೆ ಪಾರ್ಸಲ್ ಬಂದಿದೆ ಸ್ನೇಹಿತರೆ. ಈಗ ಮೇಲ್ಗಡೆದು ಮಾತ್ರ ಓಪನ್ ಮಾಡಿದ್ದೇನೆ. ಈಗ ಬಂದಿದೆ ಇದು. ತುಂಬ ಚೆನ್ನಾಗಿರುವಂಥ ಸೀರೆಗಳು ಬಂದಿದ್ದಾವೆ. ವಾವ್, ಪಟ್ಟು ಸಿಲ್ಕಲ್ಲಿ ಸೀರೆಗಳು ನೋಡಿ, ಸಖತ್ತಾಗಿದ್ದಾವೆ. ವೆಡ್ಡಿಂಗ್ ಕಲೆಕ್ಷನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸಖತ್ತಾಗಿ ಬಂದಿದ್ದಾವೆ ಸೀರೆಗಳು ಮಾತ್ರ. ತುಂಬ ಚೆನ್ನಾಗಿದ್ದಾವೆ. ಒಂದು ಓಪನ್ ಮಾಡಿ ಕೂಡ ತೋರಿಸ್ತೇನೆ ನಿಮಗೆ. ಆಹಾ, ಇದರಲ್ಲಿ ಹಾಕಿ ಕಳಿಸಿದ್ದಾರೆ ಈ ಸೀರೆ. ನೋಡಿ ಸ್ನೇಹಿತರೆ, ಈ ಸೀರೆ ಅಂತೂ ಎಷ್ಟು ಸಾಫ್ಟ್ ಆಗಿದೆ ಅಂದರೆ ನೋಡಿ, ನೋಡುವಾಗಲೇ ಗೊತ್ತಾಗ್ತದೆ. ಮದುವೆ ಕಲೆಕ್ಷನ್, ವೆಡ್ಡಿಂಗ್ ಕಲೆಕ್ಷನ್ ಸೂಪರ್ ಆಗಿದೆ ಸ್ನೇಹಿತರೆ. ನೋಡಿ, ಟೋಟಲ್ ಆಗಿ ಕಲೆಕ್ಷನ್ ನೋಡಿ. ಒಂದಕ್ಕೆ ಯಾರಿಗೆಲ್ಲ ಬೇಕಂತೇಳಿ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ ಸ್ನೇಹಿತರೆ. ಒಂದು ಸೀರೆ ನಿಮಗೆ ಓಪನ್ ಮಾಡಿ ನಾನು ತೋರಿಸ್ತೇನೆ. ಇದು ಫಸ್ಟ್ ಟೈಮ್ ನಾನು ತರಿಸಿರೋದು. ತುಂಬ ಚೆನ್ನಾಗಿದಾವೆ ಮಾತ್ರ. ಇದು ಈ ಕಲರ್ ಇದೆ, ಇದು ಪ್ಯಾರೆಟ್ ಗ್ರೀನು ಮತ್ತು ಗ್ರೀನು ಬಾರ್ಡ್ರ್ ಇದೆ. ತುಂಬ ಚೆನ್ನಾಗಿದೆ ಮತ್ತು ವೆಡ್ಡಿಂಗ್ ಕಲೆಕ್ಷನ್ ಸೂಪರ್. ವಾ, ಇದಂತೂ ಸೂಪರ್ ಆಗಿದೆಯಲ್ಲ, ಲೈಟ್ ಕಲರು ಮಸ್ತಾಗಿದೆ ನೋಡಿ. ಎಷ್ಟು ಸೀರೆ ಇದಾವು. ರೆಡ್ ಬಾರ್ಡ್ರು, ಪಿಂಕು ಬಾಕ್ಸಲ್ಲೇ ಹಾಕಿ ಕಳಿಸಿದ್ದಾರೆ ಕೂಡ ಅವರು ಕೂಡ. ನೋಡಿ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಬನ್ನಿ ನಿಮಗೆ ತೋರಿಸ್ತೇನೆ ಒಂದು ಓಪನ್ ಮಾಡಿ. ಶ್ರೇ ಇದೆ ನೋಡಿ ಸ್ನೇಹಿತರೆ, ಒಂದು ಓಪನ್ ಮಾಡಿ ನಿಮಗೂ ಕೂಡ ತೋರಿಸ್ತೇನೆ ಯಾವ ಥರ ಇದೆ ಇದರದ್ದು ಅಂಥೇಳಿ ಸೀರೆ. ನೋಡಿ, ಈ ಥರ ಇದೆ. ಇದು ಸೆರಗು ಅಂದರೆ ಪಲ್ಲು ನೋಡಿ. ಬ್ಲೌಸ್ ಪೀಸ್ ಪ್ಲೇನಾಗಿ ಬಂದಿದೆ. ತುಂಬ ಚೆನ್ನಾಗಿದೆ ನೋಡಿ ಬ್ಲೌಸು. ಒಂಥರ ಡಿಸೈನ್ ಇದೆ ಬ್ಲೌಸಲ್ಲಿ, ಮುಂದೆ ಬಂದು ತೋರಿಸು. ಹಾಗಾಗಿ ಮತ್ತು ಸೆರಗು ಡಿಸೈನ್ ಬಂದಿದೆ. ಈ ಥರ ಇದೆ ನೋಡಿ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಅಂತೇಳಿ ಮೆಸೇಜ್ ಹಾಕಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ, ನಂಬರನ್ನು ಸ್ಕ್ರೀನ್ ಮೇಲೆ ಹೋಗ್ತಾ ಇರುತ್ತೆ. ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಕಲರ್ಸ್ ಅಂತೂ ಸೂಪರ್ ಆಗಿದ್ದಾವೆ ಸ್ನೇಹಿತರೆ. ಕಲರ್ಸ್ ನಿಮಗೆ ಕಾಣ್ತಿರ್ಬೋದು ಇಲ್ಲಿ, ಯಾವ ಕಲರ್ಸ್ ನಿಮಗೆ ಬೇಕಂಥೇಳಿ. ವೆಡ್ಡಿಂಗ್ ಕಲೆಕ್ಷನ್ ಅಂತಲೇ ಹೇಳ್ಬೋದು ನೋಡಿ. ತುಂಬ ಚೆನ್ನಾಗಿದೆ, ಸೂಪರಾಗಿದೆ ನೋಡಿ ಒಂದಕ್ಕಿಂತ ಒಂದು. ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಹಾಕಿ. ನೋಡಿ ಸ್ನೇಹಿತರೆ, ಇದು ಸೀರೆ ಬಂದು ಸ್ವಲ್ಪ ಆವಾಗ ತೋರಿಸಿದ್ನೆಲ್ಲ ಪಟ್ಟು ಸಿಲ್ಕ್ಕಿಂತ ಕ್ವಾಲಿಟಿನೇ ಜಾಸ್ತಿ ಇದೆ ಅಂಥೇಳಿ ಸ್ನೇಹಿತರೆ. ಇಲ್ಲಿ ನೋಡಿ, ಇದು ಬಂದು ನಮಗೆ ಸೆರಗು ಮತ್ತು ಪಲ್ಲು ಬಂದಿದೆ. ಸೀರೆ ಎಲ್ಲ ಫುಲ್ ಈ ಥರ ಬುಟ್ಟ ಬರುತ್ತೆ. ಹಾಗೆ ನಿಮಗೆ ಬ್ಲೌಸ್ ಪೀಸು ಈ ಥರ ಪ್ಲೇನಲ್ಲಿ ಇದೆ. ನಾವು ವರ್ಕ್ ಆದರೂ ಹಾಕಿಸ್ಕೋಬೋದು, ಹಾಗೆ ಆದರೂ ಸ್ಟಿಚ್ ಮಾಡ್ಕೋಬೋದು. ಈ ಥರ ಬಂದಿದೆ, ತುಂಬಾ ಚೆನ್ನಾಗಿದೆ ಇದು. ಗ್ರೀನಲ್ಲಿ, ಲೈಟ್ ಗ್ರೀನು ಮತ್ತು ಡಾರ್ಕ್ ಗ್ರೀನಲ್ಲಿದೆ ನೋಡಿ, ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕು, ಸ್ವಲ್ಪ ಕ್ವಾಲಿಟಿ ಜಾಸ್ತಿ ಇದೆ ಇದು. ಇದರದ್ದು ರೇಟನ್ನು ಬೇರೆ ಇದೆ, ಇದರದ್ದು ರೇಟನ್ನು ಬೇರೆ ಇದೆ. ಯಾವುದು ಬೇಕಂತೇಳಿ ನಿಮಗೆ ಕಮೆಂಟ್ ಹಾಕಿ.